ಏಳು ಮಂದಿ ಜೆಡಿಎಸ್ನ ನಾಯಕರು ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಜೆಡಿಎಸ್ನ ನಾಯಕರುಗಳು ಕೂಡ ವರಿಷ್ಠರು ಸೇರಿದಂತೆ ದೇವೇಗೌಡರು ಕೂಡ HD Kumaraswamy ಅವರು ಕೂಡ ರಿಯಾಕ್ಷನ್ ಅನ್ನು ಕೊಟ್ಟಿದ್ದಾರೆ. ಈ ಸುದ್ದಿಯನ್ನ ಕೇಳಿ ನನಗೆ ಇನ್ನಿಲ್ಲದ ಆಘಾತವಾಗಿದೆ ಅಂತ ಸಿಎಂ HD Kumaraswamy ಅವರು ಟ್ವೀಟ್ ಮಾಡಿದ್ದಾರೆ. ಇದು ನಿಜಕ್ಕೂ ಬಹಳ ನೋವನ್ನ ಉಂಟು ಮಾಡಿದೆ. ಎಲ್ಲರೂ ಕೂಡ ಬಹಳ ಆಸಕ್ತಿಯಿಂದ ಈ ಬಾರಿಯ ಚುನಾವಣೆಯಲ್ಲೂ ಕೂಡ ಅವರು ಪ್ರಚಾರದಲ್ಲೂ ಕೂಡ ಭಾಗವಹಿಸಿದ್ರು. ನಾಪತ್ತೆಯಾಗಿರೋರ್ನ ಪತ್ತೆ ಹಚ್ಚೋಕೆ ಪ್ರಯತ್ನ ಆಗ್ತಿದೆ. ಭಾರತದ ರಾಯಭಾರ ಕಚೇರಿಯ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದೇನೆ ಅಂತ ಮುಖ್ಯಮಂತ್ರಿ HD Kumaraswamy ಅವರು ತಿಳಿಸಿದ್ದಾರೆ. ಭಾರತದ ಎಂಬಸಿ ಏನಿದೆ ಅವ್ರ ಜೊತೆಗೆ ನಿರಂತರವಾಗಿ ಕಾಂಟ್ಯಾಕ್ಟ್ ಅನ್ನ ಹೊಂದಿದ್ದೀನಿ, ಅವ್ರ ಜೊತೆ ಮಾತನಾಡ್ತಾ ಇದ್ದೀನಿ. ಸಿಎಂ HD Kumaraswamy ಅವರು ಟ್ವೀಟ್ ಮಾಡಿರೋದು. ಶ್ರೀಲಂಕಾದಲ್ಲಿ ಏಳು ಮಂದಿ ಜೆಡಿಎಸ್ ನಾಯಕರು ನಾಪತ್ತೆಯಾದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಮುಖ್ಯಮಂತ್ರಿ ಅವರು ಕೂಡ ತಮ್ಮ ಸಂತಾಪವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಜೆಡಿಎಸ್ ವರಿಷ್ಠ ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಟ್ವೀಟ್ ಮಾಡಿದ್ದಾರೆ. ಶ್ರೀಲಂಕಾ ಸ್ಫೋಟವನ್ನ ಉಗ್ರವಾಗಿ ಖಂಡಿಸಿ ಅವರು ಕೂಡ ಸಂತಾಪ ಸೂಚಿಸಿದ್ದಾರೆ. ಕನ್ನಡಿಗರಾದ ಹನುಮಂತರಾಯಪ್ಪ, ರಂಗಪ್ಪನವರು ಕೂಡ ಬಲಿಯಾಗಿರೋ ಬಗ್ಗೆ ಅವರು ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಬಲಿಯಾದವರಿಗೆ ನನ್ನ ದುಃಖ ದುಃಖತಪ್ತವಾದಂಥ ಸಂತಾಪವನ್ನು ಸಲ್ಲಿಸುತ್ತೇನೆ ಅಂತ HD Deve Gowda ರು ಕೂಡ ಟ್ವಿಟರ್ ಮೂಲಕ ಸಂತಾಪ ವ್ಯಕ್ತಪಡಿಸಿದ್ದಾರೆ. ಇದು ಜೆಡಿಎಸ್ನ ವರಿಷ್ಠರಾದಂಥ HD Deve Gowda ರು ಸದ್ಯಕ್ಕೆ ಟ್ವಿಟರ್ನಲ್ಲಿ ಈಗ ಎರಡು ಟ್ವೀಟ್ ನೋಡ್ತಾ ಇದ್ದೀರಿ. ಒಂದ್ ಕಡೆ HD Deve Gowda ರು, ಇನ್ನೊಂದು ಕಡೆ HD Kumaraswamy ಅವರು. ಇಬ್ಬರು ಕೂಡ ಏನು ಘಟನೆ ಆಗಿದೆ, ಜೊತೆಗೆ ಕಳ್ಕೊಂಡವರು ಜೆ ಡಿ ಎಸ್ನ ನಾಯಕರೇನು ಕಳ್ಕೊಂಡಿದ್ದಾರೆ, ಅದರ ಬಗ್ಗೆ ಕೂಡ ಅವರು ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. ನಿಜಕ್ಕೂ ನನಗೆ ಶಾಕ್ ಆಗಿದೆ, ಏಳು ಮಂದಿ ಜೆ ಡಿ ಎಸ್ನ ವರ್ಕರ್ಸ್ ಈ ರೀತಿಯಾಗಿ ಕೊಲಂಬೋಗೆ ಟೂರ್ಗಂತ ಹೋಗಿದ್ರು, ಈ ರೀತಿಯಾದಂಥ ಅಂತ್ಯ ಆಗುತ್ತೆ, ಈ ರೀತಿ ಪ್ರಾಣ ಕಳ್ಕೊಳ್ತಾರೆ ಅನ್ನೋದು ನಾನು ನಿಜಕ್ಕೂ ಅನ್ಕೊಂಡಿರ್ಲಿಲ್ಲ ಅನ್ನೋ ರೀತಿಯಾಗಿ ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದರೆ, ಇನ್ನೊಂದು ಕಡೆ HD Deve Gowda ರು ಕೂಡ ಟ್ವೀಟ್ ಮಾಡಿದ್ದಾರೆ. ಶ್ರೀಲಂಕಾದಲ್ಲಿ ನಡೆದಂಥ ಹೇಯ ಕೃತ್ಯವನ್ನ ಜೊತೆಗೆ ಕೃತ್ಯವನ್ನು ಖಂಡಿಸ್ತೇನೆ, ಗಾಯಗೊಂಡಿರೋರು ಶೀಘ್ರವಾಗಿ ಚೇತರಿಸಿಕೊಳ್ಳಿ, ಅದೇ ರೀತಿಯಾಗಿ ಸಂಪರ್ಕಕ್ಕೆ ಸಿಗಲಿ, ಕಣ್ಮರೆಯಾಗಿರುವಂಥ ಕನ್ನಡಿಗರು, ಭಾರತೀಯರು ಎಲ್ಲರೂ ಕೂಡ ಶೀಘ್ರವಾಗಿ ಭಾರತಕ್ಕೆ ಮರಳಿ ಬರುವಂತಾಗಲಿ ಎಂದು ಪ್ರಾರ್ಥಿಸುತ್ತೇನೆ ಅಂತ ಹೇಳಿ HD Deve Gowda ರು ಕೂಡ ಟ್ವೀಟ್ ಮಾಡಿದ್ದಾರೆ. ಇನ್ನೊಂದು ಕಡೆ HD Kumaraswamy ಅವರು ಕೂಡ ನಿಜಕ್ಕೂ ಈ ಒಂದು ಟೆರರಿಸ್ಟ್ ಅಟ್ಯಾಕ್ ಬಹಳಷ್ಟು ನೋವನ್ನು ತಂದಿದೆ. ಅದರಲ್ಲೂ ಜೆ ಡಿ ಎಸ್ನ ಕಾರ್ಯಕರ್ತರು, ನಾಯಕರು, ಅಲ್ಲಿ ಸ್ಥಳೀಯ ನಾಯಕರು ಎಲ್ಲರೂ ಕೂಡ ಹೋಗಿ ಈ ರೀತಿಯಾಗಿ ದುರಂತ ಅಂತ್ಯ ಕಂಡಿದ್ದು ನನಗೂ ಕೂಡ ಬೇಸರ ಉಂಟಾಗಿದೆ. ಜೊತೆಗೆ ಹೈ ಕಮಿಷನ್ ಜೊತೆ ಕೂಡ ನಾನು ನಿರಂತರವಾಗಿ ಟಚ್ಚಲ್ಲಿದ್ದೀನಿ ಅಂತ ಕೂಡ ಟ್ವಿಟರ್ ಮೂಲಕ ತಿಳಿಸಿದ್ದಾರೆ. ಯಾಕಂದ್ರೆ ಅವ್ರ ಕುಟುಂಬದವ್ರಿಗೆ ಒಂದಷ್ಟು ಆತಂಕ ಇರುತ್ತೆ, ಏನಾಗಿದೆ ಉಳಿದಂಥವ್ರು ಈಗ ಒಂದ್ ಕಡೆ ಯಾರು ಸಾವನ್ನಪ್ಪಿದ್ದಾರೆ ಅವರ ಕುಟುಂಬಕ್ಕೆ ನೋವಿದ್ರೆ, ಇನ್ನೊಂದು ಕಡೆ ಗಾಯಗೊಂಡಿರೋರು ಕೂಡ ಒಂದಷ್ಟು ಆತಂಕದಲ್ಲಿದ್ದಾರೆ.